ಹಲೋ, ಎಂಚೊಲ್ಲರ್ ಮಾತೆರ್ಲ? ಇಂದು ಎನ್ನ ಬಯಕೆದನೆ ಪಾರ್ಟ್ 2 ವ್ಲಾಗ್. ಯಾನ್ ಇಂದೆಟ್ ಎನ್ನ ಬಯಕೆದ ಕಂಪ್ಲೀಟ್ ವೀಡಿಯೋನು ಪಂಡ ಮಧ್ಯಾಹ್ನರ್ದು ಬಲಸುನಲ್ಪರ್ದು ನೈಟ್ ಸಾರಿ ಬಯ್ಯಗ್ ಪೋಪುನಾಡೆ ಮುಟ್ಟ ಎಂಚಿನ ಮಾತ ಆತಂಡ ಐನ್ ಮಾತ ನಿಕ್ಲೆನೊಟ್ಟಿಗೆ ಶೇರ್ ಮಂತದೆ. ತೂಲೆ. ಈ ವಿಡಿಯೋ ಇಷ್ಟ ಆಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ.
ಗೊತ್ತುಜಿ ವೀಡಿಯೋನ ಎಂಚ ಮಾತ ಎಡಿಟ್ ಮಂತ್ ಪಾಡುವೆ ಅಂದ್ ಗೊತ್ತುಜಿ. ಲೆಂತ್ ಉಂಡು. ಮೋಸ್ಟ್ಲಿ ಪಾರ್ಟ್ 1 ಪಾರ್ಟ್ 2 ಅದು ಪಾಡುವೆ. ತೂವೊಡು ಇಂಚಾಂದ್. ಹೆಚ್ಚಿನಕ್ಲು ಎನ್ನ ವೀಡಿಯೋ ತೂದು ಎಂಕ್ ಸಪೋರ್ಟ್ ಮಂತೊಂದುಲ್ಲಾರು. ಅಕ್ಲೆ ಮಾತೆರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು. ಮಸ್ತ್ thanks ಮಾತೆರೆಗ್ಲ. ಏರ್ ಮಾತ ಎಂಕ್ ಸಪೋರ್ಟ್ ಮಂತುದು ಎಂಕ್ ಪಂಡ ಎನ್ನ ವೀಡಿಯೋಗ್ ಸಪೋರ್ಟ್, ವೀಡಿಯೋ ತೂದು ಸಪೋರ್ಟ್ ಮಂತೊಂದುಲ್ಲಾರು, ಅಕ್ಲೆ ಮಾತೆರೆಗ್ಲ ಮಸ್ತ್ thanks. ಅಂಚ ವೀಡಿಯೋ ತೂದು ನಿಕ್ಲೆಗ್ ಖುಷಿ ಆವುಂದು ನೆನಪುವೆ. ತೂಲೆ ಎನ್ನ ಬಯಕೆದ ವೀಡಿಯೋ. ಆಯ್ನಾತ್ ಕೆಲವು ವೀಡಿಯೋ ಪೂರ ಮಂತದು ಪಾಡ್ದೆ ಯಾನ್ ನಿಕ್ಲೆನೊಟ್ಟಿಗೆ ಶೇರ್ ಮಂತದೆ. ಐನ್ ಮಾತ ತೂಲೆ, ಎಂಜಾಯ್ ಮನ್ಪುಲೆ.
ಯಾನ್ ಪಾರ್ಟ್ 1 ವೀಡಿಯೋಡೆ ಪಂದಿತ್ತೆ, ಎನ್ನ ಮಾಮೈನ ಮಗಲೆ ಎಂಕ್ ಮೇಕಪ್ಗ್ ಪಂಡ ಡ್ರೆಸ್ಸಿಂಗ್ ಬತ್ತಿತ್ತೆರ್. ಅಂಚ ಆ ರೀತಿ ನಂಗೆ ಎಂಕ್ ಫಸ್ಟ್ಗ್ ಸಾರಿ ತುತ್ತಾವೊಂದುಲ್ಲೆರ್ ಇತ್ತೆ ಮೂಲು. ಐನೆಟ್ ಬಾಲೆ ಅಲ್ಲ ಸರಿ ಮಂತೊಂದುಲ್ಲ ಅಲ್ಲಿಗೆ ಅಲ್ಲ ಸೀರೆ ತುತ್ತಾವಲ್ಲಿಗೆ ಎಂಕ್. ಅಂಚ ಇತ್ತೆ ಮೂಲು ಪಂಡ ಹೇರ್ ಸ್ಟೈಲ್ ಮಂತೆರ್. ಜಲ್ಲಿ ಪಾಡ್ನೆ ಪಂಡ ಎಂಕ್ಲೆ ತುಳುಟು ನೇನು ಜಲ್ಲಿ ಪಾಡುನೆ ಇಂದ್ ಪನ್ಪೆರ್, ಮಲ್ಲಿಗೆದ ಜಲ್ಲಿ ಪಾಡುನೆ ಇಂದ್. ಅಂಚ ಅರೆನ್ ಮಂತೊಂದುಲ್ಲೆರ್. ಆಕ್ಚುಲಿ ಎನ್ನ ಮದಿಮೆದ ಟೈಮ್ ಡ್ಲ ಮದಿಮೆದ ಪಗಲ ಎನ್ನ ಮೇಕಪ್ ಮಾತಲ ಮೇರೆ ಮಂತುದನೆ. ಅಂಚ ಐನೆಟ್ ಎಂಕ್ ಖುಷಿ ಆಪುಂಡು. ಅವು ಜಲ್ಲಿ ಹೆವಿ ದಾಲ ಫೀಲ್ ಆಪುಜಿ ಇಂಬೆರ್ ಮಂತ್ಂಡ. ಏತ್ ಬೋಡು ಆತೆ ಲೈಟ್ ಆದ್ ನಮಕ್ ಉಂದು ದಿನ್ನ ಜಾಸ್ತಿ ದಿನ್ನ ಆವಂದಿಲೆಕ ಮನ್ಪುವೆರ್. ಯಾನ್ ಕಂಫರ್ಟ್ ಆದಿಪ್ಪುವೆ ಮೇರ್ನೊಟ್ಟಿಗೆ. ಅಂಚ ಐನೆಟ್ ಖುಷಿ ಆಂಡ್. ನಿಕುಲು ತೂಲೆ, ಇಂಚ ಆತುಂಡು ಎನ್ನ ಜಲ್ಲಿ. ಎಂಕ್ ಗೊತ್ತೇ ಆವೊಂದಿಜ್ಜಾಂಡ್ ಆತ್ ಮಾತ ಮಲ್ಲಿಗೆ ದೀತುಂಡು ಎನ್ನ ತರೆಟ್ ಅನ್ಪುನ ಆ ವೆಯ್ಟೇ ಎಂಕ್ ಗೊತ್ತಾವೊಂದಿಜ್ಜಾಂಡ್. ಆತ್ ಎಡ್ಡೆ ಆತುಂಡು. ಎನ್ನ ಕಂಪ್ಲೀಟ್ ಲುಕ್ ಇಂಚ ಇತ್ತುಂಡು. ಬಾರಿ ಶೋಕುಡೆ, ದಿಂಜ ಹೆವಿ ಇಲ್ಲತ್. ಎಂಕ್ ಏತ್ ಸೆಟ್ ಆಪುಂಡು ಆತ್ ಮಟ್ಟಿಗೆ ಎಂಕ್ ಎನ್ನನ್ ಮೇಕಪ್ ಮಂತೆರ್. ಮೂಲಿತ್ತೆ ಎನ್ನನ್ ಕೈ ದೆಕ್ಕದ್ ಅತ್ತಿಗೆ ಲೆತ್ತೊಂದು ಬರೊಂದುಲ್ಲೆರ್. ಪಂಡ ನನ ಎನ್ನ ಎಂಕ್ ಬಯಕೆ ಬಲಸೆರೆ ಕುಲ್ಲಾಯೆರೆ ಉಂಡು. ಅಂಚ ಇತ್ತೆ ಮೂಲು ಕುಲ್ಲಾದೆರ್. ನನ balasuna krama ಮಾತ ಶುರು ಆಪುಂಡು. ಎಂಕ್ ಅಂತೂ ಅಲು ಮಂತಿನ ಡೆಕೋರೇಷನ್ ತೂದು ಭಯಂಕರ ಖುಷಿ ಆವೊಂದಿತ್ತುಂಡು. ಬಾರಿ ಶೋಕ್ ಆತುಂಡು. ಎಂಕ್ ಪರ್ಸನಲ್ ಆದ್ ಭಯಂಕರ ಇಷ್ಟ ಆತುಂಡು. ನಿಕ್ಲೆಗ್ ಎಂಚ ಆತುಂಡು ಎಂಕ್ ಕಮೆಂಟ್ ಮಂತ್‌ದ್ ತೆರಿಪಾಲೆ.
ಬೊಕ ಮೂಲು ಎನ್ನ ಆ ಸೈಡ್ಲ ಈ ಸೈಡ್ಲ ಒಂಜೊಂಜಿ ಜೋಕ್ಲೆನ್ ಕುಲ್ಲಾದೆರ್. ಇಂದು ಎಂಚಿನ ಪಂಡ ಪಂಡ ಎನ್ನ ಹಸ್ಬೆಂಡ್ನ ಫ್ಯಾಮಿಲಿದ ಸೈಡ್ ಇರ್ದು ಒಂಜಿ ಆಣ್ ಬಾಲೆಲ, ಪೊಣ್ಣನ ಸೈಡ್ ಪಂಡ ಎನ್ನ ಸೈಡ್ ಇರ್ದು ಒಂಜಿ ಪೊಣ್ಣು ಬಾಲೆಲ ಕುಲ್ಲಾವೊಡು ಅಂಚಂದ್ ಲೆಕ್ಕ. ಅಂಚ ಅತ್ತಿಗೆನ ಮಗಲ್ನ ಎನ್ನ ಅಕ್ಕನ ಮಗಳೆಲ್ನ ಕುಲ್ಲಾದೆರ್. ಮೂಲು ಫಸ್ಟ್ ಗಿತ್ತೆಂಕ್ ನುರ್ಗೆ ಸಪ್ಪುದ ಪಲ್ಯ ಬಲಸೊಂದು ಉಲ್ಲೆರ್. ಇಂದು ಮೇಯ್ನ್ ಐಟಮ್ ಬಯಕೆದಪಗ ಅವು ಕಡ್ಡಾಯವಾದ ಐನ್ ಬಲಸೊಡು, ಐನ್ ಬಂಜಿನಾಲ್ ತಿನೊಡು ಅನ್ಪುನ ಒಂಜಿ ಕ್ರಮ ಉಂಡು. ಅವು ದಾಯೆಗಂದ್ ಎಂಕ್ಲ ಗೊತ್ತಿಜ್ಜಿ, ಪಂಡ ಐಟ್ ಎಂಚಿನಾಂಡ ಹೆಲ್ತ್ ಬೆನಿಫಿಟ್ಸ್ ಇಪ್ಪು ಅಂಚ ಐನೆಟ್ ಆದಿಪ್ಪು. ಅಂಚ ಇತ್ತೆ ಮೂಲು ಪೊರಿ ಬಜಿಲ್, ಫಸ್ಟ್ ಪೊರಿ ಬಜಿಲ್ ಬಲಸೆರೆ. ನೆನ್ 7 ಸಲ ಬಲಸೆರೆ ಲೆಕ್ಕ. ಪೊರಿ ಬಜಿಲ್ ಬಲಸುದಾದ್ ನನ ಎಂಚಿನ ಮಾತ ಸ್ವೀಟ್ಸ್ ಕೊಂತಿಪ್ಪೆರ್ ಬೊಕ ಫ್ರೂಟ್ಸ್ ಕೊಂತಿಪ್ಪೆರ್, ಐನ್ ಮಾತ ಬಲಸೆರೆ. ಐನ ಮಾತ ವೀಡಿಯೋ ನೆಟ್ ನಿಕ್ಲೊಟ್ಟಿಗೆ ಶೇರ್ ಮಂತುದೆ, ತೂಲೆ, ಕಂಪ್ಲೀಟ್ ಆದ್ ತೂಲೆ. ಆ ಸೈಡ್ ಇರ್ದು ಸ್ವಪ್ನ ಉಂತುದು ರೆಕಾರ್ಡ್ ಮಂತೊಂದಿತ್ತಲ್ಲ, ವೀಡಿಯೋ ಮಂತೊಂದಿತ್ತಲ್. ಅಲ್ಲೋ ಮಂತ ಮಾತೆರ್ಲ ಬತ್ತದು ಬಲಸೆರೆ ಉಂತೀರ್. ಅಂಚ ಐನೆಟ್ ವೀಡಿಯೋ ಮನ್ಪೆರ ಐಜಿ ಅಂಡದು ಎನ್ನ ಕೈಕ್ ಕೊರಿಯಲ್ ಮೊಬೈಲ್, ಯಾನೆ ವೀಡಿಯೋ ಮಂತೊಂದುಲ್ಲೆ.
ಇಂದು ಹಿಸ್ಟ್ರಿ ಡೇ ಫಸ್ಟ್ ಟೈಮ್ ಆದಿಪ್ಪತಯ್ಯ.
ಎನ್ನ ಮೇಕ್ ಓವರ್ ಎಂಚಾತುಂಡು ಕಮೆಂಟ್ ಮಂತ್ ತೆರಿಪಾಲೆ. ಪಂಡ ಯಾನ್ ಬೊಕ್ಕೊಂಜಿ ಪನೊಡು, ಮೂಲೆ ಏರ್ ಲೋಕಲ್ ಆದ್ ಎಂಕ್ ಎನ್ನ ವೀಡಿಯೋ ತೂವೊಂದುಲ್ಲಾರ್, ಅಕ್ಲೆಗ್ ಏರೆಗಾಂಡ್ಲ ಆರ್ ಮೇಕಪ್ಗ್ ಬರೊಡುಂದಿತ್ತಿನಂಡ ಪಲ್ಲೆ, ಯಾನ್ ಖಂಡಿತ ಆರೆಡ ಪಂಡುದು ನಿಕ್ಲೆಗ್ ರೆಕಮೆಂಡ್ ಮನ್ಪಾವೆ. ಯಾನಂತೂ ಮಸ್ತ್ ಖುಷಿಟ್ಟೆ ಇತ್ತೆ. ಪಂಡ ಫಸ್ಟ್ ಟೈಮ್ ಮಾತೆರ್ನಲ ಡ್ರೀಮ್ ಇಂದು ಮಾತ ಅವತ್ತಂದೆ ಯಾನ್ ಎಕ್ಸ್ಪೆಕ್ಟ್ ಮಂತ್ನೇರ್ದಲ ಒಂಜಿ ಕೈ ಮಿತ್ತೆ ಎನ್ನ ಬಯಕೆ ಆಂಡ್. ಅಂಚ ಐನೆಟ್ ಭಯಂಕರ ಖುಷಿ ಆವೊಂದಿತ್ತುಂಡು. ಇತ್ತೆ ಲಾಸ್ಟ್ಗ್ ಅವ ಅರಿತ ಉಂಡೆ ಬಲಸುದು ಪೋಯೆರ್ ಮಾಮಿ. ಇಂದು ಆ್ಯಕ್ಚುಲಿ ಇಲ್ಲಲೆ ಮಂತಿನ ಅವ್ಲ ಒಂಜಿ ಕ್ರಮಗೆ ಎಂಕ್ ಐನ ಗೊತ್ತಿಜ್ಜಿ. ಫಸ್ಟ್ಗ್ ಯಾನ್ ಎನ್ನೊಟ್ಟಿಗೆ ಕುಲ್ಲುನ ಜೋಕ್ಲೆಗ್ ಚೂರು ಕೊರ್ದು ಬೊಕ ಮಾತೆರ್ಲ ಬತ್ತುದು ಎಂಕ್ ಕೊರಿಯೆರ್. ಪಂಡ ಅಕ್ಲೆಗ್ ಇಷ್ಟ ಇತ್ತಿನಂಚಿನ ಕೆಲವು ಸ್ವೀಟನ್ನು ಕೊರ್ದು ತಿನಿಯರೆ ಕೊರಿಯೆರ್. ಐಡ್ದ್ ಬೊಕ ಇತ್ತೆ ಸ್ವೀಟ್ ತಿಂದುದು ಎಂಕ್ ಏತ್ ಬೋಡು ಆತ್ ತಿಂದುದಾದ್ ಐನ್ ಮಾತ ದೆತ್ತೆರ್. ಇತ್ತೆ ವನಸ್ ಬಲಸೊಂದು ಉಲ್ಲೆರ್. ಇತ್ತೆ ವನಸ್ ಮಂತೊಂದುಲ್ಲೆ. ಅಂಚ ಯಾನ್ ಒಂಜಿ ದೆಕ್ ಎನ್ನ ಎಂಕ್ ವೀಡಿಯೋ ದೆತ್ತ್ ಕೊರ್ನೆಕ್ ಯಾನ್ ಸ್ವಪ್ನಗ್ thanks ಪನೊಡು. ಎನ್ನ ಮಧ್ಯಾಹ್ನದ ಬುಕ್ಕದ ಮಧ್ಯಾಹ್ನದ ಸ್ಟಾರ್ಟ್ ಆಯಿನ ಬಯ್ಯ ಮುಟ್ಟದ ಮಾತಾ ವೀಡಿಯೋಲ ಎಂಕ್ ಆಲ್ ದೆತ್ತ್ ಕೊರ್ತಲ್. ಐಕ್ ಆಲೆಗೊಂಜಿ ಮಲ್ಲ thanks. ಅವತ್ತಂದೆ ಎನ್ನ ಖುಷಿಟ್ ಎನ್ನ ಬೇನೆಡ್ ಬೇಜಾರ್ಡ್ ಮಾತೆರ್ಲ ಪ್ರತಿ ಸರ್ತಿಲ ಆಲೇ ಉಲ್ಲಲ್. ಎಂಕ್ ಆಲ್ ರಿಲೇಷನ್ ಅನ್ಪುನೆರ್ದ್ಲ ಜಾಸ್ತಿ ಒಂಜಿ ಬೆಸ್ಟ್ ಫ್ರೆಂಡ್. ಆಲೆಗ್ ಯಾನ್ ಮಸ್ತ್ thanks ಪನೊಡು ಈ ವಿಷಯಡ್.
ಇತ್ತೆ ಆಲ್ಮೋಸ್ಟ್ ಎನ್ನ ವನಸ್ ಆಂಡ್. ಎಂಕ್ ಏತ್ ಬೋಡು ಯಾನ್ ಆತ್ ವನಸ್ ಮಂತುದು ಕುಲ್ದೆ. ಆಲ್ ಬಾಲೆ ಲಕ್ಕುದು ಪೋತಲ್ ಎಕಡೆ. ಎಲ್ಲೆ ಜೋಕುಲು ಪೇಷನ್ಸ್ ಇಪ್ಪುಜಿ ಅಕ್ಲೆಗ್ ಕುಲ್ಲುನಾತ್. ಅಂಚ ಎನ್ನ ಅತ್ತಿಗೆ ಮಗೆ ಕುಲ್ಲುದೇ ಇತ್ತೆ. ಇತ್ತೆ ಮೂಲು ಅವೇ ಯಾನ್ ಮುರಣಿ ಪಂಡುದಿತ್ತೆತ ಒಂಜಿ ಕ್ರಮ ಉಂಡು ವನಸುನು ಕೊರ್ಪುನಂಚಿನ. ಆ ಕ್ರಮ ಮೂಲಿತ್ತೆ ಆವೊಂದುಂಡು. ಪಂಡ ಎನ್ನ ಯಾ ಮಂತಿನ ವನಸ್ ಒಂಜಿ ಸೈಡ್ ದೀಪೆರ್ ಆತೆ. ಆ ತಡಪೆಡ್ ತೂಲೆ, ರಡ್ಡ್ ಈರೆ ಪಾರ್ದ್ ಉಂಡು. ಐಟ್ ಒಂಜಿ ಯಾನ್ ಮಂತಿನ ವನಸ್, ಬೊಕ ಒಂಜಿ ಸಪ್ರೇಟ್ ಅಕ್ಲೆಗ್ ಬೇತೆನೆ ಫ್ರೆಶ್ ಆದ್ ಪಾರ್ದ್ ಕೊರ್ಪುನ ಸ್ವೀಟ್ ವನಸ್ ಕಜಿಪು ಮಾತಲ ಪಾರ್ದ್ ಕೊರ್ಪುನ ಲ ಉಂಡು. ಏರ್ಲ ತಪ್ಪು ನೆನೆಪೊಡ್ಚಿ, ಮಡೇನ್ ಕೊರ್ಪೆರ್ ಅನ್ಪುನ. ಈ ವಿಷಯದ ಬಗ್ಗೆ ಯಾನ್ ನನೊಂಜಿ ದಿನ ನಿಕ್ಲೆಗ್ ಡೀಟೇಲ್ ಆದ್ ವೀಡಿಯೋ ಮನ್ಪುವೆ, ವೀಡಿಯೋ ಮಂತುದು ಪಾಡುವೆ. ಇತ್ತೆ ಎನನ್ ಪಿದಯಿ ಲೆತೊಂದು ಬತ್ತೆರ್. ಮೂಲು ಒಂಜಾತ್ ಕ್ರಮಕುಲು ನಡಪೆರೆ ಉಂಡು, ಐನ್ ತೂಲೆ. ಮೂಲು ಇತ್ತೆ ಆರ್ ಅಜ್ಜಿ ಬತ್ತುದೆರ್. ಮೂಲು ಅಕ್ಲೆಗ್ ಫಸ್ಟ್ ಗ್ ಯಾನ್ ತಾರೆದೆಣ್ಣೆ ತರೆಕ್ ಮೈಪೊಡು. ಅವು ಎಂಚ ಪಂಡ ಅಕಲ್ನ ತರೆಕ್ ಯಾನ್ ಮೈತನ ತಾರೆದೆಣ್ಣೆ ತರೆರ್ದ್ ಅವು ಜತ್ತುದು ಭೂಮಿಗ್ ಬೂರೊಡು. ಅಂಚ ಕ್ರಮ. ಪಂಡ ಅಕ್ಲೆನ್ ಯಾನ್ ತಂಪು ಮಂತುದು ಭೂಮಿ ಅಪ್ಪೆಲ ತಂಪು ಆಯಿಲೆಕ ಅನ್ಪುನಂಚಿನ ಒಂಜಿ ಕ್ರಮ ಅವು. ಇತ್ತೆ ಅಲ್ಪ ಎಂಚಿನ ವನಸು ಕೊರ್ದಿಪ್ಪು ಎಂಕ್ಲು, ಆ ವನಸುನು ಪತ್ತುದು ಅಕ್ಲು ಎಂಕ್ ಐನ್ ಮೂಜಿ ಸಲ ತೊರತುದು ದೆತ್ತೊನುವೆರ್. ಇತ್ತೆ ಆರ್ನ ಅಜ್ಜಿನ ಕೈಕ್ ಅರಿ ಕೊರ್ತೆ. ಆ ಅರಿಟ್ ಅರಿನ್ ಆರ್ನ ಉಂದೆಟ್ ಆರ್ ಆರ್ನ ರೀತಿಡ್ ಪಂಡುದು ಎಂಕ್ ಆಶೀರ್ವಾದ ಮಂತೊಂದುಲ್ಲೆರ್. ನನ ಇತ್ತೆ ಯಾನ್ ಮುರಣಿ ಪಂಡುದಿತ್ತೆ, ಅಕ್ಲು ಎಂಕ್ ಅಂಚ ಆಶೀರ್ವಾದ ಮಂತನೇಕ್ ಯಾನ್ ಪ್ರತಿಯಾದ್ ಅಕ್ಲೆಗ್ ಗಿಫ್ಟ್ ರೀತಿಡ್ ಒಂಜಿ ಕೊರೊಡು, ಸೀರೆ ಕೊರೊಡು. ಅಂಚ ಆ ಸೀರೆ ಬೊಕ ಬಚ್ಚಿರೆ ಬಜ್ಜೈ ಬೊಕ ಕಾಸು ಆತೆನ್ ದೀದ್ ಐನ ಅರೆಗ್ ಕೊರೊಂದುಲ್ಲೆ.
ಇಂದು ಈತ್ ನೆನ ಕ್ರಮ. ನನ ಯಾನ್ ಕೈ ದೆಕ್ಕೊಡು, ಬೊಕ್ಕ ಉಲಾಯಿ ಪೋದು ಪೆರ್ಪನನ ಪಿದಡ್ನ ಬೇಲೆ ಆವೊಡು. ಈ ವಿಷಯದ ಬಗ್ಗೆ ನನೊರ ಯಾನ್ ಸಪ್ರೇಟ್ ಆದ್ ನಿಕ್ಲೆಗ್ ವೀಡಿಯೋ ಮನ್ಪೆರೆ ಉಂಡು. ಅಪಗ ನೆನ ಬಗ್ಗೆ ಪಾತೆರ್ಗ. ಇತ್ತೆ ಯಾನ್ ಉಲಯಿ ಬತ್ತುದು ನನ ಯಾನ್ ಇಲ್ಲಗ್ ಪಿದಡೊಡು, ಪಂಡ ಅಮ್ಮನ ಇಲ್ಲಡೆಗ್ ಪಿದಡೊಡು. ಅಂಚ ಇತ್ತೆ ಮೂಲು ಉಲಯಿ ಹಿರಿಯಕ್ಲು ಏರಿತ್ತೆರ ಅಕ್ಲೆಗ್ ಪಂಡ ಬೊಲ್ಪುಗು ಏರ್ ಮೆಕ್ಲ್ ಮಾತ ಇಜ್ಜಾಂಡ್, ಅಂಚ ಅಕ್ಲ ಮಾತ ಆಶೀರ್ವಾದ ದೆತೊನೊಂದುಲ್ಲೆ. ಇತ್ತೆ ಮೂಲು ನನ ಪೆರ್ಪವರ ಉಲಯಿ ದೇವೆರ್ನ ಕೋಣೆಡ್ ದೀಪ ಪೊತ್ತದು ಕೈ ಮುಗಿದು ಪ್ರಾರ್ಥನೆ ಮಂತುದು ನನ ಪಿದಡುನೆ ಯಾನ್. ಅಂಚ ಇತ್ತೆ ಹಸ್ಬೆಂಡ್ ಬತ್ತೆರ್ ಅವ್ಲು ದೀಪ ದೀಯರೆಂದ್. ಮೂಲಿತ್ತೆ ಗುರಿಕಾರ್ ಪ್ರಾರ್ಥನೆ ಮಂತೊಂದುಲ್ಲೆರ್. ಪಂಡ ಎನ್ನ ಇನಿ ಪೋದು ನನ ಎಲ್ಲೆ ಎನನ್ ವಾಪಸ್ ಇಲ್ಲಲ್ ಲೆತ್ತೊಂಬರೊಡುಂದು. ಅಂಚ ಇತ್ತೆ ನನ ಪಿದಡ್ನೆಗ್ ದುಂಬು ಒಂಜಿ ಗ್ಲಾಸ್ ನೀರ್ ಪಾರ್ದ್ ಪೋವೊಡು ಪನ್ಪುನ ಒಂಜಿ ಕ್ರಮ. ಅಂಚ ಮೂಲು ನೀರ್ ಕೊರೊಂದುಲ್ಲೆರ್ ಎಂಕ್. ಅಂಚ ಇತ್ತೆ ಪಿದಡ್ನೆ ನನ ಪಿದಯಿ ಎಂಕ್ ಇತ್ತೆ ಮೂಲು ಮಾಮಿ ಮಟ್ಟೆಲ್ ಜಿಂಜಾದ್ ಕೊರೊಂದುಲ್ಲೆರ್. ಅಂಚ ಉಂದು ಆಯ್ನೆರ್ದ್ ಬೊಕ್ಕ ಯಾನ್ ನನ ಪೆರ್ಪ ತಿರ್ಗುದು ತೂಯೆರೆ ಇಜ್ಜಿ. ಅಂಚ ಅಲ್ಪರ್ದ್ ಪಿದಡ್ದ್ ಪೋವೊಂದುಲ್ಲೆ. ಇತ್ತೆ ಎಂಕ್ಲು ಇಲ್ಲಗ್ ಪೋವೊಂದುಲ್ಲ.
ಹಲೋ, ಯಾನ್ ಎನ್ನ ಇನಿ ಬಯಕೆದ ಕಾರ್ಯಕ್ರಮ ಪೂರ ಆದ್ ಇತ್ತೆ ಯಾನ್ ಅಮ್ಮನ ಇಲ್ಲಲುಲ್ಲೆ. ನನ ಎಲ್ಲೆ ಅಕ್ಲು ವಾಪಸ್ ಬರ್ರೆ ಉಂಡು ಎನನ್ ಮುಲ್ತು ಲೆತ್ತೊಂದು ಪೋಯೆರೆ. ಮುಲ್ತು ಅಮ್ಮನ ಒಂಜಿ ಎಲ್ಯ ಮಟ್ಟದ ಒಂಜಿ ಸಮ್ಮನ ಆಯೆರೆ ಉಂಡು ಎಂಕ್. ಅವಾದ್ ಪೆರ್ಪ ಹಸ್ಬೆಂಡ್ ಇಲ್ಲಗ್ ಪೋಯೆರೆ ಉಂಡು. ಅಂಚ ಎಲ್ಲೆ ಪೆರ್ಪ ಬರ್ಪೆರ್ ಅಕ್ಲು ಎನನ್ ಲೆತ್ತೊಂದು ಪೋಯೆರೆ. ಆರಾಧ್ಯಲ ಬತ್ತದಲ್, ಅಕ್ಕಲ ಬತ್ತದಲ್. ಅಕ್ಕ ಅವಳು ಚೂರು ಬೇಲೆ ಮಂತೊಂದುಲ್ಲಲ್. ಪಂಡ ಎಲ್ಲೆ ಬರ್ಪೆರ ತೈಕ್ ಓಡದು ಚೂರು ಪ್ರಿಪರೇಷನ್ ಮತ್ತು ಆವೊಡು ಒಂಚೂರು ಬೇಲೆ. ಅಂಚ ಅಕ್ಕ ಅವಳು ಬೇಲೆ ಅಂತೊಂದುಲ್ಲಲ್. ಮಲು ಮೂಲುಲ್ಲಾಲ್ ಎನ್ನ ಕಿನ್ನಿ <laughs> ಅದೇ ಒಂಜೆ ಅಂಚ. ಸರಿ, ಬುಕ್ಕ ಹೆಚ್ಚಿನ ಮುರಣಿಯನ್ನ ಶಾಪಿಂಗ್ ವಿಡಿಯೋ ತೂದು ಹೆಚ್ಚಿನ ಅಕ್ಲಿಗೆ ಅಂದರೆ ಒಂಜೇ ಕ್ವಶನ್, ವಾಮಲೆ ವಾನ್ ವಾನ್ ಚೈನ್ ಸೆಲೆಕ್ಟ್ ಅಂತಾರೆ ಅಂದ್. ಇಂದುವೆ ಯಾನ್ ಸೆಲೆಕ್ಟ್ ಮಂತಿತ್ತನೆಂದುವೆ.
ಬೋಡನ ಈ ನೇನು ಬೋಡನ ನನೊರ ನಿಕ್ಲೆಗ್ ಯಾನ್ ಡೀಟೇಲ್ ಆದ್ ತೋಜಾವೆ. ಮಾ ಬೊಕ ಒಂಜಿ ಈ ರಿಂಗ್ ಸೆಲೆಕ್ಟ್ ಅಂಚ. ಎಂಕ್ಲೆಡ್ ಬಯಕೆಗ್ ಬಂಗಾರ ಕೊರ್ಪುನ ಕ್ರಮ ಉಂಡು, ಆ ಒಂಜಿ ಪದ್ಧತಿ ಉಂಡು. ಅಂಚ ಉಂದು ಎನ್ನ ಹಸ್ಬೆಂಡ್ನ ಗಿಫ್ಟ್, ಉಂದು ಎನ್ನ ಅಮ್ಮನ ಗಿಫ್ಟ್. ಅಂಚ ಇಂದು ಇತ್ತು. ಹೆಚ್ಚಿನಕ್ಲು ಎಂಕ್ ಕಮೆಂಟ್ ಮಂತ್ ಕೇಂದಿತ್ತೆರ್, ಚೈನ್ ತೋಜಲೆ, ಶಾಪಿಂಗ್ ಮಂತನ ವೀಡಿಯೋ ಮಾತ್ರ ಉಳ್ಳೈನೆ, ಅಂದು ಚೈನ್ ಒವು ದೆತ್ತನೆ ಒವು ದೆತ್ತನೆ ಅನ್ಪುನವು ಪೂರ ಸಸ್ಪೆನ್ಸ್ ಅದೇ ಉಂಡು ಬಂದು. ಅಂಚ ನೇನು ಪುರಣಿ ನಿಕ್ಲೆಗ್ ತೋಜಾಯರಾತ ಜಂಚಿನಿ ಉಂದು. ಓಕೆ, I hope ನಿಕ್ಲೆಗ್ ಎನ್ನ ಈ ವಿಡಿಯೋ ಇಷ್ಟ ಆದಿಪ್ಪುಂದು ನೆನಪುವೆ. ನಾನು ನೆಕ್ಸ್ಟ್ ವೀಡಿಯೋಡು ತಿಕ್ಕುವೆ. Thanks for watching. ನನೊರ ಎಂಕ್ ಏರ್ ಮಾತ ಎನ್ನ ವೀಡಿಯೋ ತೂದು ಎಂಕ್ ಸಪೋರ್ಟ್ ಮಂತೊಂದುಲ್ಲಾರ, ಅಕ್ಲೆ ಮಾತೆರೆಗ್ಲ ಎನ್ನ ಉಡಲ್ ದಿಂಜಿ ಸೊಲ್ಮೆಲು ಮಾತೆರೆಗ್ಲ. ಪಂಡ ಎಂಕ್ ಐನ್ ಪನೇರ ವರ್ಡ್ಸ್ ಇಜ್ಜಿ, ಆತ್ ಖುಷಿ ಆಪುಂಡು ಎಂಕ್. ಪಂಡ ಈತ್ನೇಟ ಆವಂದಿನಂಚಿನ ವ್ಯೂಸ್ ಎನ್ನ ಈ ವೀಡಿಯೋಗ್ ಬರೊಂದುಂಡು. ಅವ್ಲ ಎನ್ನ ಈ ಟೈಮುಡು ಎಂಕ್ ಅವು ಬುಕ್ಕಲ ಒಂಜಿ ಎಕ್ಸ್ಟ್ರಾ ಖುಷಿತ್ತ ವಿಷಯ. ಅಂಚೈನ ಅದು ಒಂಚೂರು ಎಕ್ಸೈಟೆಡ್ ಅದೇ ಉಲ್ಲೆ. ಆ ಖುಷಿನ ಎಂಚ ಎಕ್ಸ್ಪ್ರೆಸ್ ಮನ್ಪೊಡು ಅಂಡದು ಗೊತ್ತಾವೊಂದಿಜ್ಜಿ. ಅಂಚೈನೇಟ್ ಅಂಚ ಮಾತೆರೆಗ್ಲ once again thank you so much. ಅಂಚ ಸರಿ, ನಾನು ನನ್ನ ನಿಕ್ಲೆಗ್ ನೆಕ್ಸ್ಟ್ ವೀಡಿಯೋಡು ತಿಕ್ಕುವೆ. ಆ್ಯಕ್ಚುಲಿ <laughs> ಸಾರಿ, ಎನ್ನ ಮೆಹಂದಿ ಏನಾಯ್ತು ತೋಜದಿಜ್ಜಾಳ ನಿಕ್ಲೆಗ್ ಇಂಚ ಆತಂಡು ಬಕಾಯಿಂದು. ಮಾಮ್ ಟು ಬಿ. <laughs> ಅಂಚ ಬಾಯ್ ಅನ್ಪಲೆ ಕೊಂಜೆ. ಸರಿ, ನಾನು ನೆಕ್ಸ್ಟ್ ವೀಡಿಯೋಡು ತಿಕ್ಕುವೆ. Thanks for watching. ಎನ್ನ ವೀಡಿಯೋ ಇಷ್ಟ ಆದಿತ್ತನಂಡ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಎನ್ನ ವೀಡಿಯೋ ನಿಕ್ಲು ಪೊಸತ್ತು ತೂವೊಂದಿತ್ತನಂಡ ಸಬ್ಸ್ಕ್ರೈಬ್ ಮಂತದೆ ನಾನು ಸಪೋರ್ಟ್ ಮನ್ಪುಲೆ. ಇಂಚನೆ ವೀಡಿಯೋ ತೂದು ಸಪೋರ್ಟ್ ಮಂತೊಂದಿಪ್ಪುಲೆ.